ಎಲ್ರಿಗೂ ಸ್ವಾಗತ. ಪ್ರಧಾನಿ ಮೋದಿಗೆ ಕಂಗನಾ ಕೆಂಪುಗುಲಾಬಿ ಸ್ವಾಗತ. ಹಿಮಾಚಲ ಪ್ರದೇಶದ ಲೋಕಸಭಾ ಕ್ಷೇತ್ರ ಮಂಡಿಯಲ್ಲಿ ಶುಕ್ರವಾರ ನಡೆದ ಬೃಹತ್ ಚುನಾವಣಾ ಪ್ರಚಾರ ಸಭೆಗೆ ಆಗಮಿಸಿದ ಪ್ರಧಾನಿ ನರೇಂದ್ರ ಮೋದಿ ಅವರು ಬಾಲಿವುಡ್ ನಟಿ, ಮಂಡಿ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಕಂಗನಾ ರಣಾವತ್ ಅವರ ಪರ ಮತಯಾಚನೆ ಮಾಡಿದರು. ನರೇಂದ್ರ ಮೋದಿ ಅವರು ವೇದಿಕೆಗೆ ಬರುತ್ತಲೇ ಕಂಗನಾ ರಣಾವತ್ ಅವರು ಕೆಂಪು ಗುಲಾಬಿ ಹೂವು ನೀಡಿ ಸ್ವಾಗತಿಸಿದರು. ಇದೇ ವೇಳೆ ಅವರು ಬಿಜೆಪಿ ಟಿಕೆಟ್ ನೀಡಿದ್ದಕ್ಕಾಗಿ ನರೇಂದ್ರ ಮೋದಿ ಅವರಿಗೆ ಧನ್ಯವಾದ ತಿಳಿಸಿದರು. ಮೋದಿ ಅವರು ಆಗಮಿಸುವುದಕ್ಕೂ ಮೊದಲು ಚುನಾವಣಾ ಸಭೆಯಲ್ಲಿ ಕಂಗನಾ ಭಾರೀ ಹುರುಪಿನಿಂದ ಮಾತನಾಡಿದರು. ಬಾಲಿವುಡ್ನಲ್ಲಿ ನನ್ನನ್ನು ಹೊರಗಿನವಳು, ಇಂಗ್ಲಿಷ್ ಬರಲ್ಲ ಎಂದು ಮೊದಲಿಸುತ್ತಿದ್ದರು. ಆದರೆ ಜಗತ್ತಿನ ದೊಡ್ಡ ಪಕ್ಷವಾದ ಬಿಜೆಪಿ ಹಾಗೂ ಜಗತ್ತಿನ ಧೀಮಂತ ನಾಯಕರಾದ ಮೋದಿ ಅವರು ನನ್ನನ್ನು ಗುರುತಿಸಿ ಮಂಡಿ ಜನಕಲ್ಯಾಣಕ್ಕಾಗಿ ಕೆಲಸ ಮಾಡಲು ಅವಕಾಶ ಕೊಟ್ಟಿದ್ದಾರೆ ಎಂದು ಉತ್ಸಾಹದಿಂದ ಹೇಳಿದರು. ಚುನಾವಣೆಯಲ್ಲಿ ಗೆಲುವು ಸಾಧಿಸಿದರೆ ನಟನೆ ತೊರೆಯುವುದಾಗಿ ಕಂಗನಾ ರಣಾವತ್ ಈಗಾಗಲೇ ಘೋಷಣೆ ಮಾಡಿದ್ದರು. ನೀವು ಮಂಡಿ ಲೋಕಸಭೆಯಲ್ಲಿ ಗೆಲುವು ಸಾಧಿಸಿದರೆ ಏನೆಲ್ಲಾ ಮಾಡುತ್ತೀರಿ ಎಂಬ ಸುದ್ದಿಗಾರರ ಪ್ರಶ್ನೆಗೆ, ಹೌದು, ಮಂಡಿ ಲೋಕಸಭೆ ಗೆಲುವು ಸಾಧಿಸಿದ ಬಳಿಕ ನಾನು ಸಿನಿಮಾಗಳಲ್ಲಿ ನಟಿಸುವುದಿಲ್ಲ. ಆದರೆ ನಮ್ಮ ಬಳಿ ತುಂಬಾ ಒಳ್ಳೆಯ ನಟ ಇದ್ದಾರೆ. ದಯಮಾಡಿ ನೀವು ಬಿಟ್ಟು ಹೋಗಬೇಡಿ ಎಂಬುದಾಗಿ ಹೆಚ್ಚಿನ ನಿರ್ದೇಶಕರು ಹೇಳಿದ್ದಾರೆ. ಹೌದು, ನಾನೊಬ್ಬ ಒಳ್ಳೆಯ ನಟಿ ನಿಜ. ಈ ಮೆಚ್ಚುಗೆಯನ್ನು ಸ್ವೀಕರಿಸಿ ನಾನು ಮುಂದೆ ಹೋಗುತ್ತೇನೆ ಎಂದು ಉತ್ತರಿಸಿದರು. ಈ ಮೂಲಕ ಬಾಲಿವುಡ್ ನಟನೆ ತ್ಯಜಿಸುವುದಾಗಿ ಅವರು ದೃಢಪಡಿಸಿದರು. ಮಂಡಿ ಲೋಕಸಭಾ ಕ್ಷೇತ್ರದಲ್ಲಿ ಕಂಗನಾ ರಣಾವತ್ ಅವರು ನಾಮಪತ್ರ ಸಲ್ಲಿಸಿದರು. ಚುನಾವಣಾ ಅಫಿಡವಿಟ್ನಲ್ಲಿ ತೊಂಬತ್ತೊಂದು ಕೋಟಿ ರೂಪಾಯಿಗಳ ಆಸ್ತಿಯನ್ನು ಘೋಷಿಸಿದ್ದಾರೆ. ಅವರ ಆಸ್ತಿಯಲ್ಲಿ ಇಪ್ಪತ್ತೆಂಟು ಪಾಯಿಂಟ್ ಏಳು ಕೋಟಿ ರೂಪಾಯಿ ಚರ ಆಸ್ತಿ ಮತ್ತು ಅರವತ್ತೆರಡು ಪಾಯಿಂಟ್ ಕೋಟಿ ರೂಪಾಯಿ ಸ್ಥಿರಾಸ್ತಿ ಸೇರಿದೆ. ಅವರ ಬಳಿ ಐದು ಕೋಟಿ ಮೌಲ್ಯದ ಆರು ಕೆಜಿ ಚಿನ್ನ, ಐವತ್ತು ಲಕ್ಷದ ಅರವತ್ತು ಕೆಜಿ ಬೆಳ್ಳಿ, ಮೂರು ಕೋಟಿ ಮೌಲ್ಯದ ಹದಿನಾಲ್ಕು ಕ್ಯಾರೆಟ್ ವಜ್ರ ಆಭರಣಗಳು, ಎರಡು ಲಕ್ಷ ನಗದು, ಸುಮಾರು ಒಂದು ಪಾಯಿಂಟ್ ಮೂರು ಐದು ಕೋಟಿ ರೂಪಾಯಿ ಬ್ಯಾಂಕ್ ಬ್ಯಾಲೆನ್ಸ್ ಹೊಂದಿರುವುದಾಗಿ ನಟ, ನಟಿ ಹಾಗೂ ರಾಜಕಾರಣಿ ಘೋಷಿಸಿದರು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.